Welcome back, ನಾನು Divya. Welcome back to my channel Happy Vibes. ಇವತ್ತು ನಾವು ಪಾರ್ಕ್ ಬಂದಿದ್ದೀವಿ. ಇಲ್ಲಿ ಸ್ಪ್ರಿಂಗ್ ಇರೋದ್ರಿಂದ ಇವಾಗ full park full jam packed. ನೋಡಿ ಹೆಂಗಿದ್ದಾರೆ ಜನ ಇವತ್ತು ಅಂತ ಇವಾಗ ಅಂತ. ಯಾಕೆಂದರೆ ವಿಂಟರಲ್ಲಿ ಫುಲ್ ಹೊರಗಡೆ ಬರೋಕ್ಕಾಗೋದಿಲ್ಲ ಅಲ್ವಾ, ಇಲ್ಲಿ ಎಷ್ಟಿದೆಲ್ಲ ಗೊತ್ತಿಲ್ಲ ನಾನು ಮಾತಾಡ್ತಿರೋದು. ಸೊ ವಿಂಟರಲ್ಲಿ ಹೊರಗಡೆ ಬರೋಕ್ಕಾಗೋದಿಲ್ಲ, ಸೊ ಎಲ್ಲರೂ ಸ್ಪ್ರಿಂಗ್ಗೋಸ್ಕರ ಕಾಯ್ತಾ ಇರ್ತಾರೆ ಹೊರಗಡೆ ಬರೋದಕ್ಕೆ ಅಂತ. ಎಷ್ಟು ಜನ ಬಂದಿದ್ದಾರೆ ಪಾರ್ಕ್ ನೋಡಿ ಫುಲ್. ಮತ್ತೆ ಇವತ್ತು ಸಂಡೇ ವೀಕೆಂಡ್ ಆಗಿರೋದ್ರಿಂದ ಎಲ್ಲ ಮಕ್ಕಳು ಹೊರಗಡೆ ಇರ್ತಾರಲ್ಲ, ಸೊ ಹಾಗಾಗಿ. ಮತ್ತೆ ಇಲ್ಲಿ ಇದು ಫನ್ ಪಾರ್ಟ್ ಏನಂದ್ರೆ ಪಾರ್ಕ್ ಅಲ್ಲಿ ಚಿಕ್ಕ ಚಿಕ್ಕ ವಾಟರ್ ಪಾರ್ಕ್ಸ್ ಮಾಡಿರ್ತಾರೆ. ಇಲ್ಲಿ ನೋಡ್ಬೋದು ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾರೆ. ಸೊ ಬಿಸಿಲಿಗೆ ಸಖತ್ ಚೆನ್ನಾಗಿರುತ್ತೆ. ಹತ್ರ ನನ್ನ ಮಗಳು ಕೇಳ್ತಾಳೆ ಆಟ ಆಡ್ಬೇಕು ಅಂತ, ಬಟ್ ನಾನು ಸ್ವಿಮ್ ಸೂಟ್ ತಂದಿಲ್ಲ ಅವಳಿಗೆ ಆಟ ಆಡೋದಕ್ಕೆ. ಹಾಗೆ ಅದರಲ್ಲೇ ಬಟ್ಟೆಲ್ಲ ಆಟ ಆಡ್ಕೊಂಡು ಏನಾದ್ರು ಮಾಡ್ಬೋದು. ಸೊ ನನ್ನ ಮಗಳು ಇಲ್ಲಿ ಆಟ ಆಡ್ತಾ ಇದ್ದಾಳೆ ನೋಡಿ. ಅದು ಓಕೆ, ನಿಮಗೆ ಫುಲ್ ಒಂದು ರೌಂಡ್ ಹಾಕ್ತೀನಿ. ನಿಮಗೆ ಬಿಸಿಲು ಅಂತ ಅನ್ಸುತ್ತೆ, ಬಟ್ ಅಷ್ಟು ಬಿಸಿಲಿರಲ್ಲ. ಸಖತ್ತು ಬ್ರೈಟ್ನೆಸ್ ಇರುತ್ತೆ, ಅಷ್ಟೊಂದು ತೀರಾ ಬಿಸಿಲೇನಿರೋದಿಲ್ಲ. ಫುಲ್ ಇದು ದೊಡ್ಡ ಪಾರ್ಕ್. ಇಲ್ಲಿ ನೋಡಿ ಪಾರ್ಟಿ ಮಾಡ್ತಾ ಇದ್ದಾರೆ. ಸೊ ಸ್ಪ್ರಿಂಗ್ ಇಷ್ಟ ಅಂತ ಹೇಳ್ತಾರೆ.
ಇದು ಬಂದು ಬ್ಲೂ ಬೋನೆಟ್ ಫ್ಲವರ್ಸ್. ಇಲ್ಲಿ ಇದು Texas ಸ್ಟೇಟ್ ಫ್ಲವರ್ ಇದು. ಸೊ ಸ್ಪ್ರಿಂಗಲ್ಲಿ ತುಂಬ ಜಾಸ್ತಿ ಬ್ಲೂ ಫ್ಲವರ್ಸ್ ಫೀಲ್ಡ್ಸ್ ಇದೆ, ಅಲ್ಲಿ ಬೆಳ್ಕೊಳ್ಳುತ್ತೆ. ಸೊ ತುಂಬ ಬ್ಯೂಟಿಫುಲ್ ಆಗಿರುತ್ತೆ, ನೋಡ್ಬೋದು ನಿಮಗೇ.
ಸಖತ್ತು ಗಾಳಿ ಇದೆ ಇವತ್ತು.
ಸ್ಪ್ರಿಂಗ್ ಸ್ಟಾರ್ಟಿಂಗಲ್ಲಿ ಹೀಗೆ ತುಂಬ ಗಾಳಿ ಇರುತ್ತೆ. ನೀವು ನೋಡ್ತಿರ್ಬೋದು, ವಿಡಿಯೋದಲ್ಲಿ ಕಾಣಿಸ್ಕೊತಿರ್ಬೋದು ಎಷ್ಟು ಗಾಳಿ ಎಷ್ಟು ಶಬ್ದ ಇದೆ ಅಂತ. ಸೊ ಹಾಗೆ ಸ್ಪ್ರಿಂಗ್ ಹೋಗ್ತಾ ಹೋಗ್ತಾ ಸಮ್ಮರ್ ಕಡೆ ಹೋದಂಗೆ ಸ್ವಲ್ಪ ಗಾಳಿ ಎಲ್ಲ ಕಡಿಮೆ ಆಗುತ್ತೆ.
ಹಿಂಗಿರುತ್ತೆ ನೋಡಿ ಫ್ಲವರ್ಸ್, ತುಂಬಾ ಬ್ಯೂಟಿಫುಲ್ ಆಗಿರುತ್ತೆ.
ಬಿಗಿನಿಂಗಲ್ಲಂತೂ ಹೀಗೆ ತುಂಬಾ ಗಾಳಿ ಇರುತ್ತೆ.
ಇದೊಂದು ಸರಿ ದೊಡ್ಡ ಪಾರ್ಕ್. ಅಲ್ಲೆಲ್ಲ ಇದೆ ಬ್ಲೂ ಬೊನೆಟ್, ನೋಡ್ತಿರ್ಬೋದು ನೀವು. ಪರ್ಪಲ್ ಪರ್ಪಲ್ ಪ್ಯಾಚಸ್ ಇದೆ ನೋಡಿ, ಅಲ್ಲೆಲ್ಲ ಬ್ಲೂ ಬೊನೆಟ್ ಇರೋದು. ಸರಿ ಗಾಳಿ ಇದೆ. ಸೊ ಪಟ ಹಾರಿಸ್ತಾ ಇದಾರೆ ನೋಡಿ. ಪಟ ಹಾರೋಕೆ ಒಳ್ಳೆ ಗಾಳಿ. ಅದು ಹಾಂ four I will okay. ಅದು <laughs> Want to stand up? Okay, hold, hold, hold tight. No, Kanda. Which, yeah. We'll speak Kannada. Mm-hmm. Adu, no, you don't need a support for that, Kanda. Come on, jump. You can do it. Come on, come on. Mm. Good job. Fast, fast, fast. Um.
ಇಲ್ಲೂ ಕೂಡ ಯಾವುದೋ ಒಂದು ಇವೆಂಟ್ ಆಗ್ತಿತ್ತು, ಯಾರೋ ಯಾವುದೋ ಇಂಡಿಯನ್ ಕಮ್ಯುನಿಟಿದು ಇವೆಂಟ್ ಮಾಡ್ತಾಯಿದ್ರು. ಯಾಕೆ ಅಂತಾರೆ, ನಾನು ಆವಾಗಲೇ ಹೇಳ್ದಂಗೆ ವಿಂಟರಲ್ಲಿ ಒಳಗಡೆ ಇದ್ದು ಇದ್ದು ಸಾಕಾಗ್ಬಿಟ್ಟಿರುತ್ತೆ ಒಂದು ಫೋರ್ ಫೈವ್ ಮಂತ್ಸ್. ಸೊ ಹಾಗೆ ಸ್ವಲ್ಪ ಬಿಸಿಲು ಬಂದ ತಕ್ಷಣ, ಸೊ ಸ್ಪ್ರಿಂಗ್ ಸ್ಟಾರ್ಟ್ ಆದ ತಕ್ಷಣ ಎಲ್ಲ ಹೊರಗಡೆ ಬರಬೇಕು, ಹೊರಗಡೆ ಇರಬೇಕು ಅನ್ನೋದನ್ನ ಇಷ್ಟಪಡ್ತಾರೆ. ಇಲ್ಲಿ ಟೆಕ್ಸಸ್ಸಲ್ಲಿ ವಿಂಟರ್ ಮತ್ತು ಸಮ್ಮರ್ ಫುಲ್ ಎಕ್ಸ್ಟ್ರೀಮ್ ಆಗಿರುತ್ತೆ. ಸಮ್ಮರಲ್ಲಂತೂ ನಿಮಗೆ ಪೀಕ್ ಇದ್ದಾಗ ಒಂದು ಸೆವೆನ್ ಸೆವೆನ್ ಓ ಕ್ಲಾಕ್ ಆದ್ರೂ ಹೊರಗಡೆ ಬರೋಕ್ಕಾಗೋದಿಲ್ಲ, ಆಮೇಲೆ ಬರೋಕ್ಕಾಗೋದು.
Adu.
ಸೊ ಅದಕ್ಕೋಸ್ಕರ ಎಲ್ಲ ವಿಂಟರ್ ಮತ್ತು ಫಾಲಲ್ಲಿ ಜನ ಹೊರಗಡೆ ಓಡಾಡೋದಕ್ಕೆ, ಟ್ರಿಪ್ಸ್ ಮಾಡೋದಕ್ಕೆ ಇಷ್ಟಪಡ್ತಾರೆ. ಇದು ಬಂದು ನಮ್ಮ ಕಮ್ಯುನಿಟಿಲಿ ಒಂದು ಇವೆಂಟ್ ಮಾಡಿದರು, ಚಾಕ್ಲೇಟ್ ಡಿಪ್ಡ್ ಫ್ರೂಟ್ಸ್ ಅಂತ ಏನೋ. ಸೊ ಸಮ್ಮರ್ ಇರೋದ್ರಿಂದ it's like ice cream ಥರ ಫ್ರೂಟ್ಸ್ನ ಚಾಕ್ಲೇಟಲ್ಲಿ ಡಿಪ್ ಮಾಡಿ ಕೊಡೋದು. ಸೊ ಅದನ್ನು ನಾನು ಅದು ಕೂಡ ನಾನು ವಾಚ್ ಮಾಡಿದ್ದೀನಿ.
Okay. You're welcome. What would you like? Sprinkles. Okay. Do you want a drizzle on top? You want salted caramel, Nutella?
There you go.
ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅನ್ಕೋತೀನಿ. Thank you so much for watching. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.
Okay. All right.